KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಕೊಡಗು ಒಂದು ರೀತಿಯಲ್ಲಿ ಕ್ರೀಡಾ ತವರೂರು ಹಾಗೂ ಕಲೆಗಳ ನೆಲೆಬೀಡು. ಎಷ್ಟೋ ಜನ ಇಲ್ಲಿಂದ ಹಾಲಿವುಡ್ವರೆಗೂ ಹೋದಂತಹ ನಟ ನಟಿಯರಿದ್ದಾರೆ. ಹಾಗೆ ಕೊಡಗಿನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವ ಕೆಲವು ಪ್ರತಿಭೆಗಳಿದ್ದಾರೆ. ಅದರಲ್ಲಿ ನಮ್ಮ ಕೊಡಗಿನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿ ಇಲ್ಲಿಯ ಸಂಪೂರ್ಣ ಪರಿಚಯವನ್ನು ಹೊಂದಿರುವ ಒಬ್ಬರು ಕಲಾವಿದರನ್ನ ನಾನಿವತ್ತು ಆ, ನಿಮ್ಮ ಹತ್ರ ಕರೆತಂದಿದ್ದೇನೆ. ಆ, ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ ಸರ್.
ಆ, ಸರ್, ಬಹುಶಃ ಇತ್ತೀಚಿನ ದಿನಗಳಲ್ಲಿ ಆ, ಒಂದು ರೀತಿಯಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಆ, ಈ ಒಬ್ಬ ವ್ಯಕ್ತಿಯ ಬಗ್ಗೆ ಆ, ಎಲ್ಲೋ ಈ ವ್ಯಕ್ತಿಯ ಒಂದು ಆ, ಈ ಒಂದು ವಯಸ್ಸಿನಲ್ಲೂ ಕೂಡ ಈ ವ್ಯಕ್ತಿ ಇಷ್ಟು ಆ, ಚೆಂದಾಗಿ ಕಾಣಿಸ್ತಿದ್ದಾರೆ, ಒಂದು ಆ, ಲವಲವಿಕೆ ಇದೆ ಈ ವ್ಯಕ್ತಿಯಲ್ಲಿ ಅನ್ನುವಂಥ ಗುರುತು ಹಿಡಿತಿದ್ದಾರೆ ತಮ್ಮನ್ನ. ಇವತ್ತು ತಾವು ನಮ್ಮ ಕೊಡಗಿನಲ್ಲೇ ಇದ್ದೀರಿ, ಅಲ್ಲದೆ ನಮ್ಮ ಕೊಡಗಿನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದೀರಿ. ಸೊ ತಾವು ತಮ್ಮ ಪರಿಚಯವನ್ನು ನನಗಿಂತ ನೀವೇ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಪರಿಚಯ ಕೊಡಗಿನಲ್ಲಿ ಆಲ್ಮೋಸ್ಟ್ ಎಲ್ಲ ಜನರಿಗಿದೆ.
ಓಕೆ.
ಯಾಕೆಂದ್ರೆ ನಾವು ನೀವು ಸ್ವಲ್ಪ ಹೊತ್ತು ಮುಂಚೆ ಹೇಳ್ತಾ ಇದ್ರಿ, ಹಾಲಿವುಡ್ ಇರ್ಬೋದು ಅಥವಾ ಬಾಲಿವುಡ್ ಇರ್ಬೋದು, ಸ್ಯಾಂಡಲ್ವುಡ್ ಇರ್ಬೋದು ಆರ್ ಟಾಲಿವುಡ್.
ಹ್ಮ್ ಹ್ಮ್
ಸಿ, ಕಲೆಗೆ ಬಂದರೆ there is no boundaries actually.
ಹೌದು ಹೌದು.
For example, ನನಗೆ ಸ್ಫೂರ್ತಿ ಈ ವಯಸ್ಸಿನಲ್ಲಿ ಬರಲಿಕ್ಕೆ ಯಶ್ ಅವರೇ ಕಾರಣ.
ಹ್ಮ್. ಓಕೆ.
ಸೊ ಯಶ್ ಅವರು K G F first release ಆದ ನಂತರ ಆಲ್ ಓವರ್ the world ಎಷ್ಟು ಜನ ಹುಡುಗರು ಅದಕ್ಕೆ ಮರಳಾದರೂ ಗೊತ್ತಿಲ್ಲ, ಅದರಲ್ಲಿ ವಯಸ್ಸಾದವರಲ್ಲಿ ನಾನೊಬ್ಬ ಮರಳಾಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಕಾರಣ ಯಾಕಂದ್ರೆ we can do anything ಅನ್ನೋದೊಂದು.
ಹ್ಮ್ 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 ಹ್ಮ್
So and also is my he was my gym mate actually. ನಾನು ಅವರು ಒಂದು ಜಿಮ್ಮಲ್ಲಿ ವರ್ಕೌಟ್ ಮಾಡ್ತಿದ್ದು.
Okay.
It's a famous celebrity gym in Bangalore called as Panipuri Kitties gym.
Hmm hmm hmm
So ಅಲ್ಲಿ ಅಲ್ಲಿಂದ ಒಂದು ಚಲನಚಿತ್ರದ ಬಗ್ಗೆ ಇದಾಯಿತು ಸರ್.
ಹಾಂ ಹಾಂ.
ಸೊ ನನ್ನ ಪರಿಚಯ ಅಂದರೆ ನಾನು ಹುಟ್ಟಿದ್ದು ಕೊಡಗು ಅಂತ. I am proud about it, like ಕೊಡಗಿನಿಂದ ಬಂದಿದ್ದೀನಿ. ಯಾಕೆಂದ್ರೆ ನಾನು ಮಾತಾಡೋ ಕನ್ನಡ ಇವತ್ತಿಗೂ ಹೇಳ್ತಾರೆ ಬೆಂಗಳೂರಲ್ಲಿ, ನೀವು ಕೊಡಗಿನ ಕಡೆಯವರ ಇಲ್ಲ ಮಂಗಳೂರು ಕಡೆಯವರ ಅಂತ.
ಹ್ಮ್ ಹ್ಮ್ ಹೌದು ಹೌದು
Because ನನಗೆ ಆಕ್ಸೆಂಟು ನನ್ನ ಬಾಲ್ಯದ ಇವತ್ತು ಮರೀಲಿಕ್ಕಾಗಲ್ಲ.
ಹೌದು ಹೌದು.
ಓಕೆ, ಮೂಲತಃ yes, I am from Mandya because ನನ್ನ ತಂದೆಯವರು ಮಂಡ್ಯದವರಾಗಿರೋದ್ರಿಂದ. ಕೊಡಗು ನನ್ನ ತಾಯಿ ಊರು. ಇಲ್ಲಿ ಕಾನೂರು ಹತ್ರ ಕೋತೂರು ಅಂತ ಒಂದು ಸಣ್ಣ ಗ್ರಾಮ.
ಹ್ಮ್ ಹ್ಮ್
So I brought up in you know ಕೊಡಗಿನ ಒಂದು ಸಂಪ್ರದಾಯ.
ಹೌದು ಹೌದು.
ಆ, ನಿಜ ಹೇಳ್ಬೇಕಂದ್ರೆ ಕೊಡವ ಭಾಷೆನೂ ಅಷ್ಟೇ, ನನ್ನ ಅಭಿಮಾನಕ್ಕೋಸ್ಕರ ಒಂದು ಫ್ಲೂಯೆಂಟ್ ಆಗಿ ಕಲ್ತಿದ್ದೀನಿ.
ಹ್ಮ್. ಎಸ್, ಹೌದು.
ಆ, ಕೊಡಗಿನ ನನಗೆ ಎಂಟು ಭಾಷೆ ಬರೋದ್ರಲ್ಲಿ ಕೊಡಗು ಭಾಷೆನೂ ಒಂದು.
ಕೊಡಗು ಭಾಷೆ ಒಂದು, ಹೌದು.
So there is a personal attachment sir ಇಲ್ಲಿ.
ಹ್ಮ್ ಹ್ಮ್ Hmm hmm
But we are settled in Bangalore. As a marketing person ನಾನು ಮೂವತ್ತೈದು ವರ್ಷ ಈ ಪ್ಲೈವುಡ್ ಲೈನಲ್ಲಿ ಆಸ್ ಎ ಮಾರ್ಕೆಟಿಂಗ್ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
That was my profession. ಕಂಪನಿಯಿಂದ ಹೊರಗಡೆ ಬರಬೇಕಾದ್ರೆ came out with big position called as general manager ಅಂತ ಬಂದೆ.
ಹ್ಮ್.
ಆನಂತರ ಸಿನಿಮಾ ಬಗ್ಗೆ ಒಲವು ಮೂಡಲಿಕ್ಕೆ ಏನು ಗೊತ್ತಾ, ಲೈಫಲ್ಲಿ ಒಂದು ಲಾಸ್ಟ್ ಒಂದು ಪ್ಯಾಷನ್ ಅಂತ ಒಂದು ಇರುತ್ತೆ ಸರ್.
ಹೌದು ಹೌದು.
ನಿಜ ಹೇಳಬೇಕಂದ್ರೆ I got a passion towards the industry because passion ಅಂತ ಹೇಳಿದ್ರೆ ನನಗೆ ಪಾಲಿಟಿಕ್ಸ್ ಇದೆ I cannot become a politician ನನಗೆ ಆ ಟ್ಯಾಲೆಂಟ್ ಗೊತ್ತಿಲ್ಲ I don't have money ಎರಡನೇದಾಗಿ either you should play for Indian cricket team ಅವಾಗ ನಿಮಗೆ ನೇಮ್ ಫೇಮ್ ಮನಿ ಎಲ್ಲ ಕಡೆನೂ ನಾನು ಅದನ್ನೇ ಹೇಳ್ತಾ ಇರ್ತೀನಿ ಅಂಡ್ ಇದನ್ನೇ ಪದೇ ಪದೇ ಹೇಳಲಿಕ್ಕೆ ಕಾರಣ ಏನು ಗೊತ್ತಾ which change my mind set ನನ್ನ ಮನಸ್ಸಿನ ದಿಕ್ಕನ್ನು ಬದಲಾಯಿಸುವಂಥದ್ದು before you before you go to your death bed ಸಾವಿನ ಹಾಸಿಗೆ ಮೇಲೆ ಮಲಗಕ್ಕೆ ಮೊದಲು ಬರೋದು ನನ್ನ ಜೋಬಲ್ಲಿ ಎಷ್ಟಿದೆ ಅಂತ ಬರಲ್ಲ ಅವನು ಏನು ಸಾಧನೆ ಮಾಡಿದ್ದಾನೆ ಅಂತ ಬರುತ್ತೆ ಸೊ ಈಗಲೂ ಯಾಕೆ ರಿಸ್ಕ್ ತಗೊಳ್ಬಾರ್ದು ಕಾರಣ ನನಗೆ ಕೆ ಎಫ್ ಸಿ ಫೌಂಡರೇ ನನಗೆ ಒಂದು ಆದರ್ಶ ಅರವತ್ತೈದು ವಯಸ್ಸಲ್ಲಿ ಅವರು ಸಕ್ಸಸ್ ಆದವರು ಅವ್ರಿಗಿಂತ ನಾನು ಐದು ವರ್ಷ ಚಿಕ್ಕವನಲ್ಲ so I can do anything ಅನ್ನೋದೊಂದು ಕಾನ್ಫಿಡೆನ್ಸ್ ಇದೆ ಸೊ ನನಗೆ ಒಂದು ಸಿನಿಮಾ ಇಂಡಸ್ಟ್ರಿನಲ್ಲಿ ಮತ್ತೆ ನನ್ನ ಒಂದು personality that you know always counts ನಂದು ಸಿಕ್ಸ್ ಫೀಟ್ ಫೋರ್ ಇಂಚಸ್ ಎಲ್ಲ ಒಂದು ದರ್ಶನ್ ಸರ್ ಇರ್ಬೋದು ಸುದೀಪ್ ಅವ್ರು ಇರ್ಬೋದು ಈಗ ಟಾಲ್ ಲೈನ್ಸ್ ಅಲ್ಲಿ ನಾನೊಂದು ನೆಗೆಟಿವ್ ಶೇಡ್ಸ್ಗೋಸ್ಕರ I choose my self ಯಾಕಂದ್ರೆ ನಿನ್ನೆ ಕೂಡ I was with one function Chikkanna ಅವ್ರದ್ದು ಕಾಲ್ ಉಪಾಧ್ಯಕ್ಷ ಅನ್ನೋ ಒಂದು ಸಿನಿಮಾದ ಟೀಸರ್ ರಿಲೀಸ್ ಇತ್ತು ನಿನ್ನೆ ಈವ್ನಿಂಗ್ ಅಲ್ಲಿದ್ದೆ ಸೊ ಅಲ್ಲಿ ಹೋದಾಗ ನಾವು ಕನಸು ಕಾಣ್ಬೋದಲ್ಲ ಈಗಿನ ಜನರೇಷನ್ ನನ್ನ ಮಕ್ಕಳೇ ಕನಸು ಕಾಣಬೇಕು ಅಂತ ಏನಿಲ್ಲ ಅಲ್ಲ okay so as long as you are strong ನಿಮಗೆ ಒಂದು ದೈಹಿಕ ಮತ್ತೆ ಮಾನಸಿಕ ಶಕ್ತಿ ಇರೋವರೆಗೆ ಮಾತ್ರ ಸಾಧ್ಯ when your body doesn't support ಅಲ್ಲ ಯಾವತ್ತು ಮನೆ ಇದ್ದೇ ಇರುತ್ತೆ so that was the reason cinema land ಅಲ್ಲಿ ಬಟ್ ಒಳ್ಳೆ ಆಪರ್ಚುನಿಟಿ ಸಿಗ್ತಾ ಇದೆ ಪ್ರವೀಣ್ ಸರ್ ತುಂಬಾ ಆಪರ್ಚುನಿಟಿ ಸಿಗ್ತಾ ಇದೆ ಸೊ ಅದರಿಂದ ನಾನೀಗ ಚೂಸ್ ಮಾಡೋ ಸ್ಟಾರ್ಟಿಂಗ್ ಇಂದನೇ ಒಂದು ಚೂಸ್ ಆಗ್ತಾ ಇದೆ so this is my small introduction plywood line ಇಂದ ಬಂದು ಸ್ಯಾಂಡಲ್ವುಡ್ ಬಂದಿದ್ದೀನಿ and there are many pan Indias ಕೆಲವೊಂದೆಲ್ಲ ಆಡಿಷನ್ಸ್ ನಡೀತಾ ಇದೆ ಬಟ್ ನಾನು ಇನ್ನು ಸ್ವಲ್ಪ ಪಳಗಬೇಕು so I was with my team in Kodagu ಇವತ್ತು ಗಾರ ಅಂತ ಒಂದು ನೆಕ್ಸ್ಟ್ ಮೂವಿ ಬರ್ತಾ ಇರೋದ್ರಿಂದ ಅವರು ಕೊಡಗಿನ ಒಂದು ಪ್ರೊಡ್ಯೂಸರ್ ಆಗಿರೋದ್ರಿಂದ ಸೊ ಇಲ್ಲಿ ಲೊಕೇಶನ್ಸ್ ಅದು ಇದು ಅಂತ ಇಲ್ಲಿಗೆ ಬಂದಾಗ ಸೊ ತಮ್ಮ ಭೇಟಿ ಆಯಿತು ಪರಿಚಯ ಆಯಿತು
ಹ್ಮ್ ಹ್ಮ್ ಹೌದು ಹ್ಮ್ ಹ್ಮ್ ಸಾಧನೆ ಮಾಡಿ ಹೌದು ಹ್ಮ್ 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 ಹೌದು ಹೌದು ಹಾಂ hmm ಹ್ಮ್ ಹ್ಮ್ ಹಾಂ ಹ್ಮ್ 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 ಹೌದು ಹೌದು ಖಂಡಿತ ಖಂಡಿತ ಹೌದು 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 ಹ್ಮ್ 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 ಹೌದು ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್ ಓಕೆ <laughs> ಓಕೆ ಸರ್ ಈಗ ನಿಮಗೆ ಇತ್ತೀಚೆಗೆ ಕನ್ನಡದ ಕಟ್ಟಪ್ಪ ಆ, ಮೋಹನ್ ಕಟ್ಟಪ್ಪ ಮತ್ತು ಡೈನೋಸರ್ ಅನ್ನುವಂಥ ಬಿರುದುಗಳು ಕೆಲವು ಆ, ನಿಮ್ಮ ಅಭಿನಯವನ್ನು ಮೆಚ್ಚಿ ಆ, ಕೆಲವು ಅಭಿಮಾನಿಗಳು ನಿಮ್ಮನ್ನು ಆ ಹೆಸರಿಂದ ಕರೀತಿದ್ದಾರೆ ಇದು ಹೇಗೆ ಹೇಗೆ ಪ್ರಾರಂಭಗೊಳ್ತು ಇದು ಹೇಗೆ ಪ್ರಾರಂಭಗೊಳ್ತು
ಸರ್ ಕಟ್ಟಪ್ಪ ಅನ್ನೋದು because ನನಗೆ see for example today's Jan ನಿಮಗೆ ಡಿಸೆಂಬರ್ ಅಲ್ಲಿ almost all the Karnataka top leading newspaper Malayalam Tamil Hindi English Kannada ಎಲ್ಲ ನ್ಯೂಸ್ ಪೇಪರ್ಸ್ ಅಲ್ಲಿ ಕಾಟೇರ ರಿಲೀಸ್ ಆಗೋದೊಂದು ಬಿರುಗಾಳಿ ಇತ್ತಲ್ಲ ಅದಕ್ಕೆ ಮೊದಲೇ ಬಂದು ಇಂಟರ್ವ್ಯೂಸ್ ಅವ್ರಿಗೆ ದರ್ಶನ್ ಸರ್ ಅಪಾಯಿಂಟ್ಮೆಂಟ್ ಸಿಕ್ತಿತ್ತು ಅವ್ರಿಗೂ ತರುಣ್ ಸರ್ ಅವ್ರದ್ದು ಅಪಾಯಿಂಟ್ಮೆಂಟ್ ಅಂಡ್ ಎವ್ರಿ ಕ್ಯಾರೆಕ್ಟರ್ ನಂದು ಒಂದು ಸಣ್ಣ character but it is an identification Robert ಹಾಗೆ ಆಗಿದ್ದು ಸೊ ಈ ದಾಡಿ ನನಗೆ ಪ್ರೊಫೆಷನಲ್ ಲೈಫಿಂದನೂ ಇದೆ.
ಹ್ಮ್ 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 ಹ್ಮ್.
ಇದು ನಾನು ಬಾಹುಬಲಿ ನೋಡಿ ಬಿಟ್ಟಿದ್ದಲ್ಲ, ಕಟ್ಟಪ್ಪನ ಹೆಸರಿಗೋಸ್ಕರ ಬಿಟ್ಟಿದ್ದಲ್ಲ, ನಂದೇ ಓನ್ ಟ್ರೆಂಡ್ಗೋಸ್ಕರ ಬಿಟ್ಟಿದ್ದಷ್ಟೇ.
ಓಕೆ.
ಸೊ ಅದೇನಾಯ್ತು, ಪ್ರೊಫೆಷನಲ್ ಲೈಫಲ್ಲಿ ಬಾಹುಬಲಿ ರಿಲೀಸ್ ಆದ ನಂತರ the people started comparing, ಓ ನೀವು ನೋಡೋ ಕಟ್ಟಪ್ಪ ಥರ ಇದ್ದೀರಾ.
ಹಾಂ ಹಾಂ, ಕಟ್ಟಪ್ಪ. ಹೌದು.
ಸೊ ಹಾಗೆ ಫೋನ್ ಮಾಡ್ಬೇಕಾದ್ರೆ ನನ್ನ ಐಡೆಂಟಿಫಿಕೇಶನ್ ನಾನೇ ಕೊಡುವಂತ ಒಂದು ಕಾಲ ಬಂತು.
ಹ್ಮ್.
ಯಾಕೆಂತಂದ್ರೆ which Mohan from which company ಅನ್ಬೇಕಾದ್ರೆ I am Kattappa ಅಂತ ಹೇಳಿದ್ರೆ, ಆ I am sorry guy ಅಂತ ಈ ತರ.
ಹಾಂ ಹಾಂ, okay okay. ಹಾಂ. ಎಸ್ ಎಸ್.
ಅವಾಗ I started using that name. Actually ನನಗೆ ಮಾರ್ಕೆಟಿಂಗ್ ಮಾಡಬೇಕಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಆ ಹೆಸರೇ ಇಲ್ಲಿ ಕ್ಯಾರಿ ಆಗೋಯ್ತು ಇಲ್ಲಿ ಇಲ್ಲಿ ಯಾಕಂದ್ರೆ ಇವನ್ ತರುಣ್ ಸುಧೀರ್ ಸರ್ ನನ್ನ ಜಿಮ್ಮಲ್ಲಿ ನೋಡ್ಬೇಕಾದ್ರೂ ಕೂಡ ಅವರು ಒಂದು ಪಿಕ್ಚರ್ ನೋಡಿ, ಓಕೆ ಈ ಪರ್ಸನ್ಗೆ ಇಂಥ ಒಂದು ಕ್ಯಾರೆಕ್ಟರ್ ಕೊಟ್ರೇನೆ ಇದರಲ್ಲಿ, ಯಾಕಂದ್ರೆ is A choosing, ಒಂದೊಂದು ಕ್ಯಾರೆಕ್ಟರ್ ನೋಡಿ ಕೊಡ್ತಾರೆ.
ಹ್ಮ್ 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 ಕೊಟ್ಟರು. ಹ್ಮ್ ಹ್ಮ್ ಹ್ಮ್. ಹೌದು ಹೌದು
ಸೊ ನನಗೆ ಕೊಟ್ಟಿದ್ದು it's a wild card entry ಅಂತ ಹೇಳ್ತೀವಲ್ಲ, ಆ ಥರ ಕ್ಯಾರೆಕ್ಟರ್ ಸಿಕ್ತು.
ಹೌದು.
ನನ್ನ ಗುಂಪಲ್ಲಿ ನಿಲ್ಲಿಸ್ತಿಲ್ಲ ಅವರು, ಇಲ್ಲಿ ಹುಲಿಗಳ ಮಧ್ಯೆ ನಿಲ್ಲಿಸ್ತಿಲ್ಲ.
ಹ್ಮ್ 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 hmm hmm
So I'll be the right hand of Ravishankar sir.
ಹ್ಮ್
ನಾನು ಜಗಪತಿ ಬಾಬು ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ತೀನಿ, ದರ್ಶನ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ತೀನಿ, ವಿನೋದ್ ಇವ್ರ ಹತ್ರನೂ, ಪ್ರಭಾಕರ್ ಸರ್ ಹತ್ರನೂ screen.
ಹ್ಮ್ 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 ಹ್ಮ್. ಹೌದು.
See all big artist actually.
ಹ್ಮ್, ಹೌದು
ನಾನೊಬ್ಬ ಹೊಸ ಇದಾಗಿರೋದ್ರಿಂದ ನಿಮಗೆ ಹುಲಿ ಚಿರತೆಗಳ ಮಧ್ಯೆ ಇನ್ನೊಂದು ಪ್ರಾಣಿ ಬಿಟ್ಟರು ಕೂಡ ಅದೇ ರೇಂಜಲ್ಲಿ ನೋಡ್ತಾರೆ ಅವರು.
ಹೌದು ಹೌದು.
So that was a blessings actually.
Hmm hmm
So ಅಲ್ಲಿಂದ ಜನರು ಅಷ್ಟೇ ಕಟ್ಟಪ್ಪ ಅನ್ನೋದೊಂದು ಅವ್ರಿಗೆ ಪ್ರೀತಿಯಿಂದ ಕರಿಬೇಕಾದ್ರೆ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಆಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಓಕೆ ಓಕೆ.
ಸಿ ಡೈನೋಸರ್, ಸಾರಿ, ಈಗ ಡೈನೋಸರ್ ಅಂತ ಇತ್ತೀಚೆಗೆ ಮೀಡಿಯಾದಲ್ಲಿ ಏನು ಮಾಡೋರು, ಲೈಕ್ ನಿಮ್ಮ ರೀತಿನೇ ಕೆಲವೊಂದು lady, you know young girls who are into this cinema editorial department ಅಲ್ಲಿ ಇರೋದು, ಪಾಪ ಒಳ್ಳೆ ಮಕ್ಕಳು, ಮತ್ತೆ ಈವನ್ ಗೈಸ್, ಯಾಕಂದ್ರೆ ಈ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ರಿಪೋರ್ಟರ್ಸ್ ಬಿಸ್ನೆಸ್ ಪೇಜ್ಗೆ ಬೇರೆ ಇರ್ತಾರೆ.
ಒಂದು ಹ್ಮ್ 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 ಹ್ಮ್. ಹೌದು ಹೌದು.
ಸೊ ಅದೇ ರೀತಿ ಇಲ್ಲಿ ಈ ಸ್ಯಾಂಡಲ್ವುಡ್ಗೆ ಒಂದು ಇದಿತ್ತು.
ಹ್ಮ್ ಹ್ಮ್
ಸೊ ನಿಜವಾಗ್ಲೂ ಅವರೆಷ್ಟು ನನಗೆ ಒಂದು ಹೈಪ್ ಕೊಟ್ಟಿದ್ದಾರೆ ಅಂತಂದ್ರೆ, I would like to thank them today through this Kodagu One channel actually.
ಹ್ಮ್ hmm hmm.
ಈಗ ನಿಮ್ಮ ಹತ್ರ ಪ್ರವೇಶ ನಾನು ಕೂತ್ಕೊಳ್ಬೇಕು ಅಂದ್ರೆ, ಆಫ್ಟರ್ ಸೀಯಿಂಗ್ my profile ನಿಮ್ಗೊಂದು because ನನಗೆ ಮೀಡಿಯಾ ತುಂಬಾ ಸಪೋರ್ಟ್ ಕೊಟ್ಟಿದೆ sir.
ಹೌದು. Hmm hmm hmm.
And all my movies they have started telling me, ನಾನು ಹೇಳ್ತಾ ಇದ್ದೀನಿ ನೀವು ನನ್ನ ಸ್ಟಾರ್ ಮಾಡ್ತಾ ಇದ್ದೀರಾ, ನಾನು ಇನ್ನೂ ಸ್ಟಾರ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ sir.
ಹೌದು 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 ಹೌದು.
So this is one thing which I want to thank all my media people especially.
Okay. ಒಂದು ರೀತಿಯಲ್ಲಿ ಆಮ್, ಈಗ ಒಂದು ಸಿನಿಮಾಕ್ಕೆ ಹೆಜ್ಜೆ ಹಾಕಬೇಕು ಅನ್ನುವಂಥ ಸಂದರ್ಭದಲ್ಲಿ ಆ, ಬಹಳಷ್ಟು ಈಗ ಹದಿಹರೆಯದ ಯುವಕರು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆ ಸಂದರ್ಭದಲ್ಲೇ ಒಂದು ಕನಸನ್ನು ಕಾಣ್ತಾರೆ, ಮತ್ತೆ ಆ ಸಂದರ್ಭ ಬಹಳ ಪ್ರಯತ್ನಗಳು ನಡೀತದೆ. ಆದರೆ ಎಲ್ಲೋ ಒಂದು ಕಡೆ ನೀವು ಹೇಳಿದಾಗೆ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಇದ್ದವರು ತಾವು ಈ ಅರವತ್ತು ವರ್ಷದ ಆಸುಪಾಸು ಬರುವಂಥ ಸಂದರ್ಭದಲ್ಲಿ ಸಿನಿಮಾನೇ ನಿಮ್ಮನ್ನ ಈ ಕಡೆ ಎಳ್ಕೊ ಬಂದಿದೆ ಅನ್ನುವಂಥ ಅನ್ನುವಂಥದ್ದು.
See actually sir, see ನಾನು ಹೇಳ್ದೆ ಮೂರು ಆಪ್ಷನ್ಸ್, ಲೈಕ್ ಒಂದು ಪಾಲಿಟಿಕ್ಸ್.
ಹ್ಮ್
ಪಾಲಿಟಿಕ್ಸ್ ಅಲ್ಲಿ ಡ್ಯಾಡ್ ಪಾಲಿಟಿಷಿಯನ್ ಮಿನಿಸ್ಟರ್ ಆಗಿದ್ರೆ ಮಕ್ಕಳಿಗೆ ಒಂದು it's a wild card entry ಆ ಥರ.
ಹ್ಮ್ ಹ್ಮ್.
ಅದು ಕಣ್ಣಾರೆ ನೋಡ್ತೀವಿ, ಯಾರು ಏನೇನು ಹೇಳ್ಬೇಕಾಗಿಲ್ಲ.
Right right right.
Any party, any ಇದಾದ್ರು. See, I my father is a government servant, mother is a government servant.
hmm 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 hmm
So ನಾನು ದುಡ್ಡು ಕನಸು ಕಾಣೋಕ್ಕಾಗಲ್ಲ ಪಾಲಿಟಿಷಿಯನ್. ಇನ್ನು ಕ್ರಿಕೆಟ್ಗೆ ಅಂತ ಹೇಳಿದ್ರೆ, I was a sportsman.
ಹ್ಮ್ ಹ್ಮ್ Hmm hmm
Karnataka handball ಟೀಮ್ಗೆ ಮೂರು ವರ್ಷ ಬಿ ಎಲ್ ಆಡ್ತಾ ಇದ್ದೆ.
Okay okay
So dreaming about the future, ನನಗೆ ನಾಳೆ ಕೆಲಸ ಸಿಕ್ಬಿಡುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಸ್ಪೋರ್ಟ್ಸು ಕೈ ಬಿಟ್ಟು ಹೋದಾಗ, ಏಜು ಬಾರ್ ಆಗ್ತಾ ಇರ್ಬೇಕಾದ್ರೆ ಲೈಫ್ ಸೆಟ್ಲ್ ಆಗಬೇಕು ಅಂತ ಇರುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಯಾಕಂದ್ರೆ ಎಲ್ಲ ಇಂಡಿಯನ್ ಮೆಂಟಾಲಿಟಿ, ಎಲ್ಲ ತಂದೆ ತಾಯಿಗಳಿಗೆ ಮಕ್ಕಳು ಒಂದು ಕೆಲಸ, ಅವ್ನು ಎಂಥ ಕೆಲಸ ಮಾಡಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ನಿಗೆ ನಿಜವಾಗ್ಲೂ ಅದು ಇಷ್ಟ ಇದೆಯೋ ಇಲ್ವೋ ಅಂತ ತುಂಬಾ ತಂದೆ ತಾಯಿಗಳು ಕೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲಸ ಅಂದ ತಕ್ಷಣ ಎಂಜಾಯ್ ಮಾಡಬೇಕು, ಅದು ಕೆಲಸ ಸರ್ ಅದು.
ಹ್ಮ್ ಹ್ಮ್
ಈಗ ನಾನು ಮಾರ್ಕೆಟಿಂಗ್ ಅಷ್ಟೇ, I really enjoy. ಅದನ್ನು ಬೇಜಾರಿಂದ ಬಿಟ್ಬಿಡೋದಿಲ್ಲ. I lost a good profession ಅಂತ. ಯಾಕಂದ್ರೆ ನನಗೆ ಮಾರ್ಕೆಟಿಂಗ್ ಆದ ನಂತರ ಈ ಸಿನಿಮಾ ಹೇಳ್ತಿದ್ದು, ಸಿನಿಮಾ ರಂಗ ಹೇಳ್ತಿದ್ದು ಯಾಕೆ ಅಂತ ಹೇಳಿದ್ರೆ, ನನ್ನ ಅಕ್ಸೆಪ್ಟೆನ್ಸ್, ನನ್ನ ನಾನು ಎಲ್ಲಿ ಸರ್, ಎಷ್ಟು ವರ್ಷ ನಾನು ಪ್ರಾಡಕ್ಟ್ನ ಮಾರಾಟ ಮಾಡ್ತಾ ಇದ್ದೆ, ಈಗ ನಾನು ನನ್ನ ಮಾರಾಟ ಮಾಡ್ಕೊಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನ್ನ ಮಾರಾಟ ಮಾಡ್ಕೊಳ್ಬೇಕಂದ್ರೆ ಇದ್ದಿದ್ದು ಒಂದೇ ಕ್ಷೇತ್ರ. ನನ್ನ ಏಜಲ್ಲಿ ನನಗೆ ಕಾಂಪಿಟೇಟರ್ಸ್ ಆಗಿ ಕರ್ನಾಟಕ ಸ್ಯಾಂಡಲ್ವುಡ್ ಅಲ್ಲಿ ಎಷ್ಟು ಜನ ಇದ್ದಾರೆ, ಟ್ಯಾಮಿಳಲ್ಲಿ ಎಷ್ಟು ಜನ ಇದ್ದಾರೆ, ಮುಂಬೈನಲ್ಲಿ ಎಷ್ಟು ಜನ ಇದ್ದಾರೆ, ನಾನು ಯಾರನ್ನ ನಾನು ವಿಜಯ್ ಸೇತುಪತಿಯವ್ರನ್ನೇ ಯಾಕೆ ಫಾಲೋ ಮಾಡಬೇಕು, ಇಲ್ಲ ಮುಂಬೈನಲ್ಲಿ ಮನೋಜ್ ಬಾಜ್ಪೇಯಿ ಅವ್ರ ಫಿಲಮ್ನೇ ಏನಕ್ಕೆ ನೋಡಬೇಕು, ನಾನಾ ಪಾಟೇಕರ್ದೇ ಕೆಲವೊಂದು ಕಾನ್ಸೆಪ್ಟ್ ಏನು ತಗೊಳ್ಬೇಕು, ರವಿ ಶಂಕರ್ ಸರ್ದು.
ಹ್ಮ್ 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 ಹ್ಮ್
ಇದನ್ನೀಗ ಒಂದು ಸಮುದ್ರಕ್ಕೆ ಆಳಕ್ಕೆ ಇಳಿಬೇಕಾದ್ರೆ ಸರ್, ಫಸ್ಟ್ ಹೆಜ್ಜೆ, ಎರಡನೇ ಹೆಜ್ಜೆ ಅಂತ ಹೋಗ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆಳಕ್ಕಂತೂ ಹೋಗಿ ಹೋಗ್ತೀನಿ, ಅಷ್ಟು ಕಾನ್ಫಿಡೆನ್ಸ್ ಇದೆ.
ಹೌದು
ಯಾಕಂದ್ರೆ ನಂದು ಕಾನ್ಫಿಡೆನ್ಸ್ ಅಲ್ಲ, because ನನಗೆ ಸಿಕ್ ಬರ್ತಾ ಇರೋ ಫೋನ್ ಕಾಲ್ಸ್ಗಳಿದಾವಲ್ಲ, ಕೆಲವೊಂದು ಬ್ಯಾನರ್ಸ್ಗಳು ಹೆಸರು ಕೇಳೋದಕ್ಕೆ ನಾನು ವೈಬ್ರೇಟ್ ಆಗ್ಬಿಡ್ತೀನಿ, ಇಲ್ಲಿಂದ ಬರ್- ಬರ್ತಾ ಇದೆಯಾ ಆಡಿಷನ್ ಅಂತ.
ಹೌದು, ಎಸ್ ಎಸ್ ಓಕೆ ಓಕೆ ಹ್ಮ್ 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 ಹ್ಮ್
ಈಗ ನಾನು ಮೆಂಟಲಿ ಪ್ರಿಪೇರ್ ಆಗ್ತಾ ಇದ್ದೀನಿ, ಆಗಿದ್ದೀನಿ ಸಾರಿ. ಇನ್ನೇನು ಅಂತ ಹೇಳಿದ್ರೆ, ಇದ್ರದ್ದು ಒಂದು ವಿದ್ಯೆಗಳನ್ನು ಕೆಲವೊಂದು ಕಲ್ತ್ಕೊಳ್ತು ಅಂದ್ರೆ, shortly definitely I meet you Praveen sir, it's an assurance to you.
ಹ್ಮ್ ಹ್ಮ್
Next interview ಈ ರೀತಿ ಇರಲ್ಲ, ಅಷ್ಟೊತ್ತಿಗೆ ಒಂದು ಹೈಪ್ ಬಂದಿರುತ್ತೆ ಕೊಡಗು ಬರ್ಬೇಕಾದ್ರೆ.
ಹ್ಮ್ ಎಸ್, ಖಂಡಿತ ಹಾಗೆ ಆಗಲಿ ಸರ್. ಎಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಒಂದು ಸಣ್ಣ ಬ್ರೇಕ್ ತಗೋತೀನಿ. ಬ್ರೇಕ್ ನಂತರ ಮತ್ತೆ ಆ, ಮೋಹನ್ ಕಟ್ಟಪ್ಪ ಅಲಿಯಾಸ್ ಡೈನೋಸರ್ ಅವರೊಂದಿಗೆ ಮತ್ತಷ್ಟು ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಮತ್ತು ಮುಂದಿನ ಅವರ ಯೋಜನೆಗಳೇನು, ಆ, ಯಾವ ಚಿತ್ರಗಳಲ್ಲಿ ಅವರಿಗೆ ಅವಕಾಶ ಇದೆ ಅನ್ನೋದನ್ನು ಕೂಡ ಮಾತಾಡ್ತಾ ಹೋಗೋಣ. ಈಗ ಒಂದು break.
Shining senses in your life. Desirable designs. Gives you treasured memory. Sharda Jewelers.
ಅಪ್ಪಟ ರೇಷ್ಮೆ ಸೀರೆಗಳ ಬೃಹತ್ ಮಳಿಗೆ Z R N Kaveri silk.
ಅಪ್ಪಟ ರೇಷ್ಮೆಯಿಂದ ನೇಯ್ದ ಮೈಸೂರು ಸಿಲ್ಕ್ಸ್, ಕಾಂಜೀಪುರಂ, ಧರ್ಮಾವರಂ, ಚಾಮುಂಡಿ ಸಿಲ್ಕ್ಸ್ ಹಾಗೂ ನಲ್ಲಿ ಸಿಲ್ಕ್ ಸೀರೆಗಳು ರಿಯಾಯಿತಿ ದರದಲ್ಲಿ ಮಾರಾಟ.
ನೂತನ ಡಿಸೈನ್ಗಳು, ಮಹಿಳೆಯರ ಮನಮೆಚ್ಚುವ ಗುಣಮಟ್ಟದ ಸೀರೆಗಳು, ಅತ್ಯಾಕರ್ಷಕ ಆಫರ್ಗಳು. ಅಲ್ಲದೆ Z R N art and craft ಎಂಪೋರಿಯಂನಲ್ಲಿ ಅತ್ಯಂತ ಕಲಾತ್ಮಕ ಕರಕುಶಲ ಕೆತ್ತನೆಯ ಕಲಾಕೃತಿಗಳು, ಸೌಂದರ್ಯವರ್ಧಕಗಳು, ಸುಗಂಧ ದ್ರವ್ಯಗಳು ಲಭ್ಯವಿದೆ. ಎಲ್ಲ ವಸ್ತುಗಳ ಮೇಲೆ ಶೇಕಡ ಮೂವತ್ತರಷ್ಟು ವಿಶೇಷ ರಿಯಾಯಿತಿ. ಈ ವಿಶೇಷ ರಿಯಾಯಿತಿ ಕೆಲವೇ ದಿನಗಳು ಮಾತ್ರ. ಇಂದೇ Z R N Kaveri silks ಮಳಿಗೆಗೆ ಭೇಟಿ ನೀಡಿ ನಿಮ್ಮ ಅಚ್ಚುಮೆಚ್ಚಿನ ರೇಷ್ಮೆ ಸೀರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. Z R N Kaveri Silks Arts and Craft Emporium, pure silk, Mysore silk, Kanjeevaram, Dharmavaram and wedding collections only at Z R N Kaveri Silks.
ಇಂದೇ ಭೇಟಿ ನೀಡಿ Z R N Kaveri Silks Art and Craft Emporium, K S R T C depot ಸಮೀಪ, ಜಿಟಿ ರಸ್ತೆ, ಮಡಿಕೇರಿ.
Phone zero eight two seven two double two four seven eight six. Z R N Kaveri Silks, Madikeri.
ನಿಮ್ಮ ಮನೆ, ಹೋಮ್ ಸ್ಟೇ, ಕಚೇರಿ, ರೆಸಾರ್ಟ್ ಇನ್ನಿತರ ಯಾವುದೇ ಸ್ಥಳವನ್ನು ಅಂದವಾಗಿ ಕಾಣಲು ಬಯಸುತ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಮಂಜಿನ ನಗರಿ ಮಡಿಕೇರಿಯಲ್ಲಿ ಇದೀಗ ಪ್ರಾರಂಭಗೊಂಡಿದೆ ಉತ್ತಮ ಸಂಗ್ರಹಗಳನ್ನೊಳಗೊಂಡ All India Handlooms Fabric Home Decors. ಮಳೆಗಾಲದ ವಿಶೇಷ ಆಫರ್, ಶೇಕಡ ಹತ್ತರಷ್ಟು ರಿಯಾಯಿತಿ. ನಮ್ಮಲ್ಲಿ ವಿವಿಧ ವಿನ್ಯಾಸವುಳ್ಳ ಬಗೆ ಬಗೆಯ ಉತ್ತಮ ಗುಣಮಟ್ಟದ curtain cloths, bedsheet, blankets, doormats, carpets, bed cover, sofa cover, pillow and pillow covers, cushion covers, beads curtains, ಮಳೆಗಾಲಕ್ಕೆ ಬೇಕಾಗುವ ಡೆಕ್ ಬ್ಯಾಕ್ ರೈನ್ ಸೂಟ್ಗಳು ನಿಮಗೆ ಸ್ಪರ್ಧಾತ್ಮಕ ದರದಲ್ಲಿ ದೊರಕುತ್ತದೆ. ಅಲ್ಲದೆ ಉತ್ತಮ ಗುಣಮಟ್ಟದ ಕರ್ಟನ್ಗಳು ನಿಮಗೆ ಬೇಕಾದ ಅಳತೆಯಲ್ಲಿ ಸ್ಟಿಚ್ ಕೂಡ ಮಾಡಿಕೊಡಲಾಗುವುದು. ನಿಮ್ಮ ಮನೆ, ಹೋಮ್ ಸ್ಟೇ, ರೆಸಾರ್ಟ್, ಕಚೇರಿಗಳ ಅಂದ ಹೆಚ್ಚಿಸಲು ಇಂದೇ ಭೇಟಿ ನೀಡಿ. All India Handloom Fabric Home Decors, Mamata Complex, near I C I C I Bank, College Road, Madikeri. ಮಾಲೀಕರು ಕಾಳಿಮಾಡ ರಾಜ ಅಪ್ಪಯ್ಯ, ಮಾಜಿ ಸೈನಿಕರು. Mobile nine four eight three seven eight five four eight two, eight six one eight five nine zero seven two six. All India Handlooms, Madikeri.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ.
ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Break ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಕನ್ನಡ ಚಿತ್ರರಂಗದ ಖಳನಟರಲ್ಲಿ ಒಬ್ಬರಾದ, ಇತ್ತೀಚೆಗೆ ಗುರುತಿಸಿಕೊಳ್ಳತಕ್ಕಂಥ ನಮ್ಮ ಮೋಹನ್ ಕಟ್ಟಪ್ಪ ಹಾಗೂ ಡೈನೋಸರ್ ಅಂತ ಹೇಳಿ ಇವತ್ತು ಚಿರಪರಿಚಿತರಾಗಿದ್ದಾರೆ ನಮ್ಮ ಕನ್ನಡ ಸ್ಯಾಂಡಲ್ವುಡ್. ಅವರು ಕೊಡಗಿನೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರತಕ್ಕಂಥದ್ದು ಈಗ ತಾನೇ ಅವರೇ ನಿಮಗೆ ಹೇಳ್ಕೊಂಡಿದ್ದಾರೆ. ಅವ್ರ ಮುಂದಿನ ಯೋಜನೆಗಳೇನು ಅನ್ನೋದನ್ನ ಮಾತಾಡ್ತಾ ಹೋಗೋಣ. ಸರ್, ಈಗ ಬಹುಶಃ ಇತ್ತೀಚಿನ ಚಿತ್ರ ಕಾಟೇರದಲ್ಲಿ ತಾವು ಅಭಿನಯ ಮಾಡಿದ್ದೀರಿ. ಅದರಿಂದ ಹಿಂದೆ ರಾಬರ್ಟ್ ಚಿತ್ರದಲ್ಲೂ ಕೂಡ ತಾವು ಅಭಿನಯ ಮಾಡಿದ್ದೀರಿ. ಮುಂದಿನ ಯಾವ ಯೋಜನೆಗಳಿದೆ?
ಸರ್, ಆಫ್ಟರ್ ಕಾಟೇರ ಆದ್ಮೇಲೆ ನಾವು ಸ್ವಲ್ಪ ಇದಾದ, ಯಾಕೆಂದ್ರೆ ಆ ಫಿಲಮ್ದು ಎಕ್ಸ್ಪೆಕ್ಟೇಷನ್ ನಮಗಿತ್ತು.
ಹ್ಮ್ ಹ್ಮ್
ಅದನ್ನ ಲಾಸ್ಟ್ ಇಂಟರ್ವ್ಯೂ ನಾನು ಹೇಳಿದ್ದೆ, which is already familiar in the market.
ಹ್ಮ್ ಹ್ಮ್
ಕಾಟೇರದ ಯಾಕೆ ಅಂತಂದ್ರೆ, ಸಕ್ಸಸ್ ಆದ ನಂತರ ಏನಾಗುತ್ತೆ ಅಂತಂದ್ರೆ, ನಾವು ಯೋಚನೆ ಮಾಡಿದ್ರೆ ಅಷ್ಟೇ ಬದಲಾಗುತ್ತೆ. ಯಾಕಂದ್ರೆ ಈಗ ನೆಕ್ಸ್ಟ್ ತರುಣ್ ಸರ್ ಪ್ರಾಜೆಕ್ಟ್ಗೆ ನಾವು ಯಾವ ರೀತಿ ರೆಡಿ ಆಗಿರ್ಬೇಕು ಅಂತ ನಮ್ಗೆ ಗೊತ್ತಿರುತ್ತೆ.
ಹ್ಮ್
ಯಾಕಂದ್ರೆ ಅವರು ಕ್ಯಾರೆಕ್ಟರ್ ಟು ಕ್ಯಾರೆಕ್ಟರ್ ಇಂಪಾರ್ಟೆನ್ಸ್ ಕೊಟ್ಟೆ ಕೊಡ್ತಾರೆ. ರಾಬರ್ಟ್ ರಾಬರ್ಟ್ ಅಲ್ಲಿ ಅನಾವಶ್ಯಕವಾಗಿ ಅವರನ್ನು ಹಾಕಿಲ್ಲ.
ಹ್ಮ್
ಯಾಕಂದ್ರೆ ಅಲ್ಲಿ ನನಗೊಂದು ಆ ಸ್ಕ್ರಿಪ್ಟ್ ನಲ್ಲಿ ಇತ್ತು, ನಾನೊಂದು ಉತ್ತರ ಸಾರಿ ಉತ್ತರ ಪ್ರದೇಶದ ಒಬ್ಬ ಡಾನ್ ಅವರು ಹೈಯರ್ ಮಾಡ್ಕೊಂಡು ಆಸ್ ಎ ಬಾಡಿ ಗಾರ್ಡ್ ನನ್ನ ಇಟ್ಟಿದ್ದು ಆನಂತರ.
ಹ್ಮ್ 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 ಹ್ಮ್
So it is a powerful character, but ನಾನು ಹೊಸಬಾಗಿರೋದ್ರಿಂದ ಅವ್ರು ತುಂಬಾ ರಿಸ್ಕ್ ತಗೊಂಡಿಲ್ಲ. ಎರಡನೇದು, ಕಾಟೇರದಲ್ಲಿ it's a mass crowd.
Hmm
So ಅದ್ರಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಸಿಗೋದು ತುಂಬಾ ಇಂಪಾರ್ಟೆಂಟ್ ಇತ್ತು.
ಹ್ಮ್
ಅದು ನನಗೆ ಸಿಕ್ಕಿದ್ದು to share the screen with Jagapathi Babu sir and Vinod Alva ಅವ್ರ ಜೊತೆ.
hmm ಓಕೆ.
ಸೊ ಎರಡು ದೊಡ್ಡ ಹುಲಿಗಳು, ಮತ್ತೆ ನಾವು ಒಂದು ಮುಖ್ಯ ಜಮೀನ್ದಾರ್ ಆಗಿರ್ತೀವಿ. ಸಿನ್ಸ್ the story ಒಂದು ಮೂರು ಗಂಟೆ ಆ, ಮತ್ತೆ ಅದು ಐದು ನಿಮಿಷ ಇರೋದ್ರಿಂದ ಮೋಸ್ಟ್ ಆಫ್ the this ಅವರು ಅಷ್ಟೇ ಒಂದು ಲಿಮಿಟ್ ಅಲ್ಲಿ ಮಾಡ್ಬೇಕಂತ ಎಡಿಟಿಂಗ್ ಇರುತ್ತೆ.
ಹ್ಮ್ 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 ಹ್ಮ್
And there are many scenes you know ಅವ್ರದ್ದು ಇದ್ದೇ ಇರುತ್ತೆ. ಒಂದು ಶೂಟ್ ಆಗಿರುತ್ತೆ, ಬಟ್ ಕಾರಣಾಂತರದಿಂದ ಬಂದಿರುತ್ತೆ.
ಹೌದು ಹೌದು.
ಸೊ ಆ ರೀತಿ ಅದು ಸಹಜ ನಮ್ದು ಶಾಪಿಂಗ್. ಸೊ ಆ ದೃಷ್ಟಿಯಿಂದ I got some small identification.
ಹಾ.
ಇದ್ರ ಮಧ್ಯದಲ್ಲಿ ಬಂದೂಕು ಅಂತ ಒಂದು film sir, it's new team.
ಹೌದು.
New team ಅಂತ ಹೇಳಿದ್ರೆ ಅವರು ಕಿಟ್ಟಿ ಅಂತ, and Mahesh is the director.
ಹ್ಮ್ Hmm
So ಅದು ಯಂಗ್ ಎನರ್ಜೆಟಿಕ್ ಟೀಮ್.
ಹೌದು.
ಅವರು ಒಂದು ಮೇನ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ, ಅದು ಐಡೆಂಟಿಕಲ್ ಕ್ಯಾರೆಕ್ಟರ್, ಕರ್ನಾಟಕದಲ್ಲೆಲ್ಲ ಗುರುತಿಸುವಂತ ಕ್ಯಾರೆಕ್ಟರ್ ಅದು.
ಹ್ಮ್
ನೆಕ್ಸ್ಟ್ ಗಾರಾ ಅಂತ ಬರ್ತಾ ಇದೆ, it's on going, shortly ಅದು ಪೋಸ್ಟರ್ ರಿಲೀಸ್ ಇದೆ.
ಓಕೆ.
ಆಮೇಲೆ ಅಥರ್ವ ಅಂತ, which is on move.
ಹಾ.
ಮತ್ತೆ ಕೆಲವೊಂದು ಆಡಿಷನ್ಸ್ ನಡೆದಿದೆ, ಬಟ್ ಕನ್ಫರ್ಮ್ ಮಾಡ್ಲಿಕ್ಕೆ ನಾನು ಇವಾಗಲೇ ಇದಿಲ್ಲ. ಒನ್ಸ್ ಡೇಟ್ ಸಿಕ್ಕಿದ ನಂತರ ಬಂದು ನಾನು ಇದು ಮಾಡ್ತೀನಿ ಸರ್, ಯಾಕಂದ್ರೆ ಅದು it's their industry policies.
ಹ್ಮ್
But thank God, ಪುನಃ ಇನ್ನೊಂದ್ಸರಿ ಇಲ್ಲಿಯೂ ಅಷ್ಟೇ ತರುಣ್ ಸರ್ ಅವ್ರನ್ನ ತುಂಬಾ ನೆನೆಸ್ಕೊಳ್ತೀನಿ. Because ಅಂದ್ರೆ ಈಗ ನಾವು ಇಂಡಿಯನ್ ಕ್ರಿಕೆಟ್ ಟೀಮ್ಗೆ ಜಾಯ್ನ್ ಆಗ್ಬೇಕಂದ್ರೆ ಸರ್, ಟೀಮಲ್ಲಿ ಆಡ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಆ ಬೆಂಚ್ ಮೇಲೆ ಕುಂತ್ಕೊಳ್ಳುವಂಥದ್ದು ಒಂದು ಅರ್ಹತೆ ಇರುತ್ತೆ.
ಹೌದು ಹೌದು.
ಯಾರ್ಯಾರು ಇಂಜುರಿ ಆದಾಗ, ಯಾರಿಗಾದ್ರೂ ಇನ್ನೊಂದು ಬೇಕಾದಾಗ ಅವನು ರೆಡಿ ಆಗಿರ್ಬೇಕು.
ಹೌದು.
ಬಟ್ ಅಂತ ವೇದಿಕೆನ ಉಪಯೋಗಿಸ್ಕೊಂಡಿದ್ರೆ ನಾನು ಒಬ್ಬ ಅಂತ ಕಾಣುತ್ತೆ.
ಹ್ಮ್
ಸೊ ಮುಂದಿನ ಉದ್ದೇಶಗಳಲ್ಲಿ my total this will be contributed, ನನ್ನ ಟೈಮ್ನ ಸಮಯನ it's in the film industry. ನಾವು ಫುಲ್ ಟೈಮ್ ಅಂತ ಹೇಳೋದ್ರಿಂದ ಬಟ್ ಕಾಯ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್
I getting lot of opportunity, ತುಂಬಾ ಅವಕಾಶ ಸಿಗ್ತಾ ಇದೆ.
ಹ್ಮ್
ಅದು I should be thankful. ತುಂಬಾ ಜನ ಹೇಳ್ತಾ ಇದ್ದಾರೆ ಇಂಡಸ್ಟ್ರಿ, ಇನ್ನೂ ಮೂರ್ನಾಲ್ಕು ಫಿಲಮ್ ಆಗಲಿಲ್ಲ, ಆಗ್ಲೇ ಬಂದು ಒಳ್ಳೆ ನಿಮಗೆ ಸಪೋರ್ಟ್ ಇದೆ ಮತ್ತೆ ಒಳ್ಳೆ ಇದು.
ಹ್ಮ್. ಸಪೋರ್ಟ್.
ಬಟ್ ನಾನೀಗ ಆಡಿಷನ್ಸ್ ಅಲ್ಲಿ ಚೇಂಜ್ not actually, ಯಾಕಂದ್ರೆ ನನ್ನ ಕ್ಯಾರೆಕ್ಟರ್ ತಕ್ಕಂತೆ ಅದು ಸೂಟ್ ಆದ್ರೆ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್, ಇಲ್ಲದ್ರೆ ಸುಮ್ಮನೆ ಒಪ್ಕೊಳ್ಳೋದ್ರಿಂದ ಸರ್.
ಹ್ಮ್ ಹ್ಮ್
ಸೊ ಅಂತದ್ದು ನೋಡ್ತಾ ಇದ್ದೀನಿ, ಬಟ್ ಇನ್ ಲಾಂಗ್ ಟೈಮ್.
ಹ್ಮ್
ಈಗ ಕೆಲವೊಂದು ಫಿಲಮ್ಸ್ ಎಲ್ಲ ಹಾಲಿವುಡ್ ಲೆವೆಲ್ ಹೋಗ್ತಾ ಇದೆ.
ಹ್ಮ್ ಹ್ಮ್
ಅಂತ ಫಿಲಮ್ಸ್ ಬ್ಯಾನರ್ ಇಂದ ಕಾಲ್ ಬರ್ಬೇಕಾದ್ರೆ ಈಗ ಒಂದು ನಮಗೆ you feel proud ಅಲ್ಲ, ಎಂಟೈರ್ ಒಂದು ಐವತ್ತು ದೇಶದಲ್ಲಿ ರಿಲೀಸ್ ಆಗುವಂತ ಫಿಲಮ್ಗಳು ಈಗ ಒಂದೊಂದು ಥಿಯೇಟರ್ ಕರ್ನಾಟಕದಲ್ಲಿ ಸಿಗ್ಲಿಕ್ಕೆ ಅಷ್ಟು ಕಾಂಪಿಟೇಷನ್ ಇದೆ, ಸ್ಕ್ರೀನ್ ಸಿಗ್ಲಿಕ್ಕೆ.
ಎಸ್. ಹ್ಮ್ ಹೌದು. ಹ್ಮ್ ಹಾ.
ಅಂತ ವರ್ಲ್ಡ್ ವೈಡ್ ಅಂತ ಮಾಡ್ಬೇಕು ಅಂದ್ರೆ, ಸೊ ಈ ಉದ್ದೇಶ ನೀವು ಕೇಳಿದ ಉತ್ತರ ನಾನು ಬ್ರೀಫ್ ಆಗಿ ಹೇಳಿದಂದ್ರೆ, my total focus is going to be on Sandalwood.
ಹ್ಮ್ Okay. ಒಂದು ರೀತಿಯಲ್ಲಿ ಈಗ ತಾವು ಹೇಳಿದಾಗ ಈ ಒಂದು ಈ ಏಜ್ ಅಲ್ಲಿ ತಮಗೆ ಈಗ ಅವಕಾಶ ಸಿಕ್ಕಿದೆ. ಆ, ನಿಮ್ಗೆ ನಿಮ್ಮ ಹೈಟು ಮತ್ತು ಈ ಪರ್ಸನಾಲಿಟಿ ಇದು ಒಂದು ರೀತಿ ವರದಾನ ಆಯ್ತಾ?
ಖಂಡಿತ ಸರ್.
ಹ್ಮ್
ಹೈಟ್ ಪರ್ಸನಾಲಿಟಿ ಅಂತ ಹೇಳಿದಾಗ, ಹೈಟ್ ಇಲ್ಲದೇನೆ ಸುಮಾರು ಜನ ಇದ್ದಾರೆ.
ಹಾ.
ಹೈಟ್ ಇಲ್ಲದೇನೆ ಅವ್ರ ಹತ್ರ ಟ್ಯಾಲೆಂಟ್, ಪ್ರತಿಭೆ ಇದರಿಂದ ಇದು.
Hmm
But height is an added advantage actually.
ಹ್ಮ್
ಈಗ ನೀವು ಒಬ್ಬ ರಾಕ್ಷಸನ ತೋರಿಸ್ಬೇಕಂದ್ರೆ ಇದೇ ರಾಕ್ಷಸ ಅಂತ ಇಷ್ಟು ತೋರಿಸಿದ್ರೆ ಮಕ್ಕಳು ನಕ್ಬಿಡ್ತಾರೆ.
ಹೌದು. ಹ್ಮ್
ಸೊ ರಾಕ್ಷಸನ ಹೇಗೆ ಬಿಡಬೇಕು ಹಾಗೆ ಬಿಟ್ರೆ ಮಾತ್ರ ಅಂತ ನಾನು ಎಲ್ಲರ ಹತ್ರನೂ ಹೇಳ್ತೇನೆ.
ಹ್ಮ್
ನನ್ನ ಉಪಯೋಗಿಸ್ಕೊಳ್ಬೇಕು ನನಗೆ ನೀವು ಡೈನೋಸರ್ ಅಂತ ಕರೀತಾ ಇದ್ದೀವಿ.
ಹ್ಮ್ ಹ್ಮ್
So this title was given from Mister Harsha of Vijayawada.
Hmm hmm
Sir, ಇದು ನೀವು ಆನೆನೂ ಅಲ್ಲ, ಕುರಿನೂ ಅಲ್ಲ, this is you are like dinosaur ಅಂತ.
ಹ್ಮ್
ಸೊ ಅದು ಸಲಾರಲ್ಲೂ ಆ ಡೈಲಾಗ್ ಇದೆ, ಡೈನೋಸರ್ ಅಂತ ಬರುತ್ತೆ.
ಹಾ ಹ್ಮ್
ಅದು ಮೋಸ್ಟ್ಲಿ ಪಾರ್ಟ್ ಟೂ ನಲ್ಲಿ ಬರ್ಬೋದು, ಪಾರ್ಟ್ ಟೂ ನಲ್ಲಿ ಬರ್ತಾ ಇದೆ ಅವರಿಗೆ dinosaur.
ಹ್ಮ್ Hmm
So this was matching.
ಹ್ಮ್
ಅಂದ್ರೆ ಅವ್ರು ಹೇಳಿದಾಗ ಪ್ರಿಂಟ್ ಮಾಡಿ ಲಕ್ಷಾಂತರ ಕಾಪೀಸ್ ಹೋದ್ಮೇಲೆ ಸರ್ ಯಾರು ಮಾಡಬಾರ್ದಿತ್ತು ಅಂತ ಹೇಳಿದ್ರೆ ಚೆನ್ನಾಗಿಲ್ಲ, ಅವ್ರು ಪ್ರೀತಿಯಿಂದ ಕೊಟ್ಟ ಟೈಟಲ್.
ಹ್ಮ್ ಹೌದು.
So then I thought dinosaur ಅಂತ ಹೇಳಿದ್ರು. ಸೊ ಹಾಗೆ ಮುಂದುವರಿತು.
ಹ್ಮ್
then future plans ಅಂತ ಹೇಳಿದ್ರೆ ಸರ್, ಚಾನ್ಸಸ್ ಆಪರ್ಚುನಿಟೀಸ್ ಬಂದು maybe two thousand twenty four busy ಆಗಿರ್ತೀನಿ after May ಇಂದ.
S ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲ ಬ್ಯಾನರ್ಸ್ ಆಗ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹ್ಮ್
So everything is on board. ಮತ್ತೆ ಸುಮಾರು ಆಡಿಷನ್ಸ್ ಕೊಟ್ಟಿದ್ದೀನಿ. Then I told them ಕೆಲವೊಂದು ಪ್ರಾಜೆಕ್ಟ್ ನ ರಿಜೆಕ್ಟ್ ಮಾಡಿದ್ದು ಇದೆ.
ಹ್ಮ್
ಅದು ಹೆಸರು ಫಿಲಮ್, it's also ದೊಡ್ಡ ಬ್ಯಾನರ್ ಸದ್ಯದಲ್ಲಿ ಬರುತ್ತದೆ. But it was a Pakistani terrorist character ಆಗಿತ್ತು.
ಎಸ್ ಎಸ್ ಹಾ
ಸೊ ಅದರಿಂದ ಆ ಲೆವೆಲ್ ಇದಾಗಿದೆ. ಯಾಕಂದ್ರೆ ಜನ ಪ್ರೀತಿಯಿಂದ ಕಟ್ಟಪ್ಪ ಅಂತ ಕರಿಬೇಕಾದ್ರೆ ನಾನೊಬ್ಬ ಟೆರರಿಸ್ಟ್ ಆಗಿರುವಂತದ್ದು, ಒಂದು ಕ್ಯಾರೆಕ್ಟರ್ ಒಂದು ವೆಯ್ಟ್ ಇರ್ಬೇಕು sir.
ಹ್ಮ್ ಈಗ ಒಂದು ಆ, ಕೊನೆಯದಾಗಿ ಒಂದು ಅಂದ್ರೆ, ಆ, ಈ ವಯಸ್ಸಲ್ಲೂ ನಾನು ನಲ್ವತ್ತು ನಲವತ್ತೈದು ವಯಸ್ಸಿಗೆ ಬಹುಶಃ ಇವತ್ತಿನ ದಿನಗಳಲ್ಲಿ ಯುವಕರೆಲ್ಲ ಆಲ್ಮೋಸ್ಟ್ ಒಂದು ಒಂದು ರೀತಿಯ ಕುಗ್ಗುವಂಥದ್ದಿದೆ. ಆದ್ರೂ ಈ ಇಳಿ ವಯಸ್ಸು ಅಂತ ಹೇಳ್ಬೋದು. ಬಹುಶಃ ಎಲ್ಲವೂ ಇಳಿ ವಯಸ್ಸಾದ್ರೆ ನಿಮ್ಗೆ ಇದು ಚಿಗುರೋ ವಯಸ್ಸು ಈ ಅರವತ್ತೆಂಟು ವರ್ಷದಲ್ಲಿ.
So this my date of birth.
S, ಚಿಗುರೋ ವಯಸ್ಸು. ಸೊ ಏನು ಇದ್ರ ಗುಟ್ಟೇನು ಅಂತ, ಹೇಗೆ ವರ್ಕೌಟ್ ಇದು?
So workout ಹೋಗ್ತಿದ್ದೆ, ಇಲ್ಲಿ ಸುಮ್ಮನೆ ಸುಳ್ಳು ಹೇಳೋದು ಬೇಡ.
ಹ್ಮ್ ಹ್ಮ್ ಹ್ಮ್
ವರ್ಕೌಟ್ ಹೋಗ್ತಿದ್ದೆ, ಅಲ್ಲಿನೇ ನನಗೆ ಪರಿಚಯ ಆಗಿದ್ದು ತರುಣ್ ಸರ್, ಈ ಪಾನಿಪುರಿ ಕಿಟ್ಟಿ ಜಿಮ್ ಇದೆ ಮಸಲ್ ಪ್ಲಾನೆಟ್ ಅಂತ.
ಹ್ಮ್ ಹ್ಮ್
ಸೊ ಅಲ್ಲಿ ಪರಿಚಯ ಆಗಿದ್ದು.
ಹ್ಮ್
ಸೊ ಗ್ಯಾಪ್ ಬಂದ್ಬಿಡ್ತೀವಿ, ಕೋವಿಡ್ ಬಂದಿದ್ದು, ಇನ್ನೊಂದು, then your business time, travelling time ನಮ್ದು ಜಾಸ್ತಿ ಇರ್ತಿತ್ತು.
ಹ್ಮ್
I was covering the entire South India, Andhra Pradesh, Tamil Nadu, Kerala, Karnataka, Goa, five territories.
Hmm
So ಮನೆಗೂ ಟೈಮ್ ಕೊಡೋಕ್ಕಾಗ್ತಿಲ್ಲ.
ಹ್ಮ್
ಇವಾಗ ನಿಮ್ಗೆ ಎರಡು ದೋಣಿನಲ್ಲಿ ಕಾಲಿಡ್ಬೇಕಾಗಲ್ಲ.
ಹ್ಮ್
ಸೊ ಆ ಬಿಸಿ ಶೆಡ್ಯೂಲ್ ಇಟ್ಟುಕೊಂಡು ಇಲ್ಲಿ ನಾವೇನು ಸ್ಟಾರ್ಸ್ ಅಲ್ಲ, ನಮ್ಮನ್ನ ಬಂದು ಇವರು ಕಾಯ್ಕೊಂಡಿದ್ದಾರೆ.
ಹ್ಮ್ ಹೌದು.
I should look out for an opportunity. So I thought ಇರೋದಾದ್ರೆ let me live my life, rest of my life, sorry, with my passion ಅಂತ.
hmm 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 ಹ್ಮ್
ಇದು ಪ್ಯಾಷನ್ ಅನ್ನು ಮಾಡೋದ್ರಿಂದ ಯಾರಿಗೂ ಡ್ಯಾಮೇಜ್ ಏನಿಲ್ವಲ್ಲ ಸರ್.
ಹೌದು ಹೌದು.
ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಲ್ಲ ಅಥವಾ ಮನೆ ಇಲ್ಲ, ನಾನು ಶ್ರೀಮಂತ ಅಲ್ಲದೆ ಇರ್ಬೋದು, ಬೆಂಗಳೂರು ಜೀವನ ಮಾಡೋಷ್ಟು ನಾನು ಈಗ ರಿಸ್ಕ್ ತಗೊಂಡ್ರೆ ನನಗೆ ಆಗಲ್ಲ.
ಎಸ್.
ಯಾಕಂದ್ರೆ ನನಗಿನ್ನು I think K F C Sanders, that is the founder ಅವರ ಹೆಸರು, ಅವ್ರು ಅರವತ್ತೈದು ವಯಸ್ಸಿಗೆ ಎಷ್ಟು ಫೇಲ್ಯೂರ್ ನೋಡಿರ್ಬೇಕು.
ಹ್ಮ್ ಹ್ಮ್ ಎಸ್ ಹೌದು.
ಅರವತ್ತೈದು ವಯಸ್ಸಾದ ನಂತರ ಸಕ್ಸಸ್ ಆಗ್ಬೇಕಾದ್ರೆ ನಾನು ಒಂದು ಎರಡು ಮೂರು ವರ್ಷ ಆದ್ರೂ ಕೂಡ ದೇಹ ಸಪೋರ್ಟ್ ಕೊಡೋರಿಗೆ. ಸೊ ಈಗ ಹೋಗ್ತಾ ಇದ್ದೇನೆ, ವರ್ಕೌಟ್ ಮಾಡ್ತಾ ಇದ್ದೇನೆ.
ಹ್ಮ್ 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 ಹ್ಮ್
I go to the same gym actually. ಮತ್ತೆ ಸ್ಫೂರ್ತಿಯಿಂದ ಇನ್ಸ್ಪಿರೇಷನ್ ಮೋಟಿವೇಶನಲ್ ಮೆಸೇಜಸ್.
ಹ್ಮ್ ಎಸ್
ಈಗ ಈ ಮೋಟಿವೇಶನಲ್ ಮೆಸೇಜಸ್ ಅಂತ ಹೇಳ್ತಂದ್ರೆ ನಾವು ಓದ್ತೀವಿ ಅಷ್ಟೇ, ಬಟ್ ಇಂಪ್ಲಿಮೆಂಟೇಷನ್ ತುಂಬಾ ಕಮ್ಮಿ ಇದೆ.
ಹ್ಮ್
ನಾನು ದೊಡ್ಡ ಸೋಮಾರಿ.
ಹ್ಮ್
When start implementing ಕಷ್ಟ ಆಗುತ್ತೆ. ಈಗ ನಾನು ಡ್ರಿಂಕ್ಸ್ ಮಾಡ್ತಾ ಇದ್ದೆ, ಜಿಮ್ ವರ್ಕೌಟ್ ಹೋಗ್ಬೇಕು ಅಂದ್ರೆ ಜಿಮ್ ವರ್ಕೌಟ್ ಮಾಡಿದ್ರೆ ಪ್ರಯೋಜನ ಆಗಲ್ಲ.
ಹ್ಮ್ ಹೌದು ಹೌದು.
ಐದರ್ ಸಾಯಂಕಾಲ ನಿಮಗೆ ಬಂದು you need to have your drink or go to gym. ನಾನು ಈಗ ಸೆಲೆಕ್ಟ್ ಮಾಡ್ಕೊಂಡಿದ್ದು gym.
ಹ್ಮ್ ಹ್ಮ್ S S
So give up your bad habits ಅಷ್ಟೇ. ಎಲ್ಲ ಕುಡಿಯೋದು ಬಿಡಲ್ಲ. ಈಗ ಅರವತ್ ಅರವತ್ತಾದ್ಮೇಲೆ ಗೊತ್ತಾ, ಮನೆಯಲ್ಲಿ ಆರಾಮಾಗಿ ನಿಮ್ಗೆ ಪೆಗ್ ಹಾಕೊಂಡು ಮಕ್ಕಳನ್ನ ನೋಡ್ಕೊಂಡು ಆರಾಮಾಗಿ ಎಷ್ಟು ದಿವಸ ನೋಡ್ಕೊಂಡಿರ್ತೀರ ಅಲ್ವಾ?
ಹೌದು
You try something else. ಇಲ್ಲ ಸಮಾಜಕ್ಕಾಗಲಿಲ್ಲ ಅಂದ್ರೂ ಕೂಡ ಮಕ್ಕಳ ಎದುರುಗಡೆ ಹೀರೋ ಆಗಿ ಬದುಕ್ಬೋದು ನಾವು.
ಹೌದು ಹೌದು, ಖಂಡಿತವಾಗಿ ಖಂಡಿತವಾಗಿ. ಯಾಕಂದ್ರೆ ಆ, ಬಹುಶಃ ಈ ಒಂದು ಏಜ್ ಅಲ್ಲಿ ಬಹಳಷ್ಟು ನೀವು ಹೇಳಿದಾಗ ಎಲ್ಲರೂ ಒಂದು ರಿಟೈರ್ಡ್ ಏಜ್ ಅಪ್ಪ, ಯಾಕೆ ಬೇಕು, ಆ, ಸಾಕು, ಮನೇಲಿ ಮಕ್ಕಳನ್ನು ನೋಡ್ಕೊಂಡು ಏನೆಲ್ಲ ಮುಗೀತು ಅಂತ. ಆದ್ರೂ ಈ ವಯಸ್ಸಲ್ಲಿ ಆ, ಏನೋ ಎಲ್ಲವನ್ನು ನಾವು ತ್ಯಾಗ ಮಾಡಿ ನನಗೆ ಬೇಕಾಗಿರೋದು ಆ, ನನ್ನ ಮೈಕಟ್ಟನ್ನ ಸದೃಢವಾಗಿ ಇಟ್ಕೋಬೇಕು, ಆ, ನನಗಿನ್ನು ಅವಕಾಶಗಳು ಇನ್ನೂ ಬರ್ತಾ ಇದೆ ಅನ್ನುವಂಥದ್ದು ಈ ವಯಸ್ಸಲ್ಲಿ ತಮ್ಮಲ್ಲಿ ಆ, ಒಂದು ಹುಮ್ಮಸ್ಸಿದೆಯಲ್ಲ, ಅದು ಅದು ನಿಜವಾಗ್ಲೂ ಗ್ರೇಟ್. ಅದು ಹಾಗೆ ಮುಂದುವರಿಲಿ. ನಿಮ್ಮ ಮುಂದಿನ ಎಲ್ಲ ಯೋಜನೆಗಳೇನಿದೆ, ನಿಮ್ಮ ಹೊಸ ಹೊಸ ಅವಕಾಶಗಳು ನಿಮಗೆ ಸಿಗ್ಲಿ. ಆ, ಕರ್ನಾಟಕದ ಕಟ್ಟಪ್ಪ ಅನ್ನೋ ಏನ್ ಹೆಸರಿದೆ ಅದು ಆ, ನಮ್ಮ ಕೊಡಗಿಗೂ ಕೂಡ ಕೀರ್ತಿ ತಂದುಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ನಿಮ್ಮ ಮುಂದಿನ ಯೋಜನೆಗಳಿಗೆ ಆ, ಶುಭ ಹಾರೈಸ್ತೀನಿ. ಆ, ನಮ್ಮ ಕೊಡಗು ಬಹುಶಃ ಆ, ಒಂದು ರೀತಿಯಲ್ಲಿ ಆ, ತಾವು ಈಗ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಾಗೆ ಆ, ಕೊಡಗಿನಲ್ಲಿ ತಾವು ಇಲ್ಲೇ ಬಾಲ್ಯವನ್ನು ಕಳೆದಿದ್ದೀರಿ, ಇಲ್ಲೇ ಬಾಲ್ಯವನ್ನು ಕಳೆದಿದ್ದೀರಿ. ಹ್ಮ್ ಹಾಗಾಗಿ ಕೊಡಗಿನ ಜನತೆ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಮುಂದಿನ ಚಿತ್ರರಂಗದಲ್ಲಿ ನಿಮ್ಮನ್ನು ಗುರುತಿಸುವಂತಾಗಲಿ. ಆ, ಕೊಡಗಿನ ಜನತೆಗೆ ಒಂದು ಸಣ್ಣ ಕಿವಿ ಮಾತು ಏನಾದ್ರು ಹೇಳೋದಿದ್ರೆ?
ಸರ್, ಕೊಡಗಿನ ಜನಕ್ಕೆ ನನ್ನ ಕಿವಿ ಮಾತು ಹಾನೆಸ್ಟ್ಲಿ ಪ್ರವೀಣ್ ಸರ್ ಹೇಳಂತದೇನಿಲ್ಲ. Because ಕೆಲವೊಂದು ನಾನು ಎಲ್ಲ ಪದೇ ಪದೇ ಹೇಳ್ತಾ ಇರ್ತೀನಿ, ಇಲ್ಲಿ ಹುಟ್ಲಿಕ್ಕೆ ಬೆಳಿಲಿಕ್ಕೆ ತುಂಬಾ ಅದೃಷ್ಟವಂತರು ನಂಬರ್ ಒನ್. ಕಾರಣ ಯಾಕೆಂದ್ರೆ ಒಂದು ಹವಾಮಾನ ಇರಬಹುದು ಅಥವಾ ಆ ಬಡವರು ಇದ್ದಾರೆ, ಆರ್ಥಿಕತೆ ಇರ್ಬೋದು, most of them are planters.
ಹ್ಮ್ ಹ್ಮ್ Hmm
So ಕೊಡಗಿನ ಮಕ್ಕಳು, ನಾನು ಫಾರ್ ಎಕ್ಸಾಂಪಲ್ ಸ್ಪೋರ್ಟ್ಸ್ ಅಲ್ಲಿ ಅಶ್ವಿನಿ ನಾಚಪ್ಪ, ಪುಷ್ಪ ನಾಚಪ್ಪ, ಅದು ನಮ್ಮ ಕಾಲೇಜು.
ಹ್ಮ್
ಅವ್ರು ಬೆಳೆದ ರೀತಿಯಲ್ಲಿ ಓದ್ಬೇಕಾದ್ರೆ I feel proud.
Hmm ಹ್ಮ್ ಹ್ಮ್
Sports ರಂಗದಲ್ಲಿ ಅಥವಾ ಹಾಕಿ ಪ್ಲೇಯರ್ಸ್ ಅಂದ್ರೆ ಫಸ್ಟ್ ಯೋಚನೆ ಬರೋದು ಪಂಜಾಬ್ ಇಲ್ಲ ಕೊಡಗು.
ಹ್ಮ್
ಮಿಲಿಟರಿ ಅಂತ ಹೇಳಿದ್ರೆ ಫಸ್ಟ್ ಬರೋದು ನಿಮ್ಮ ಮನೆ ಮೈಂಡ್ ಅಲ್ಲಿ ಕೊಡಗು, ತಪ್ಪಿದ್ರೆ Punjab ಕಡೆಯವರು.
Punjab.
ಸೊ ಅವ್ರಿಗೆ ಒಂದು ಸ್ಪೆಷಲ್ ರೆಸ್ಪೆಕ್ಟ್ ಇದೆ.
ಹ್ಮ್ ಹ್ಮ್
ಕೆಲವು ಸರಿ ಬಂದ್ಬಿಟ್ಟು "Do you heard about Coorg?" ಅಂತ ನಾನು ಸ್ಟೈಲ್ ಆಗಿ ಕೇಳಿದ್ದೀನಿ ಎಲ್ಲ ಮುಂಬೈಗೆಲ್ಲ ಹೋದ್ರೆ, "Yeah, it's a lovely place" ಅಂತ.
ಹ್ಮ್ ಹೌದು.
"Yes, my home town" ಅಂತ ಹೇಳ್ತೀನಿ.
ಎಸ್ ಎಸ್
ಸೊ ಅಂತ ಜಾಗದಲ್ಲಿ ಎಲ್ಲ ಬೆಳೆದಿರೋದ್ರಿಂದ utilise your time positive ಆಗಿ.
hmm ಹ್ಮ್
ನೆಗೆಟಿವ್ಗೆ ಸಮಾಜದಲ್ಲಿ ಎಷ್ಟು ಇದೆ.
ಹ್ಮ್
ಸೊ don't confuse. ಈಗ ನೀವು ತಿದ್ದುಕೊಳ್ಳಿಲ್ಲ ಅಂದ್ರೆ ಯಾವಾಗ? ಯಾಕಂದ್ರೆ ನಾವು ಮುಪ್ಪಾದ್ಮೇಲೆ ತಿದ್ದುಕೊಂಡು.
ಹ್ಮ್
ಸೊ ಯಂಗ್ ಏಜ್ ಅಲ್ಲಿ ಬಂದು have some revolutionary mind, ಏನಾದ್ರು ಸಾಧನೆ ಮಾಡಿ ಅಷ್ಟೇ. ಒಂದು ಹೆಣಾಗಿ ಹೋಗ್ಬೇಕು ಅಂದ್ರೆ, let them not think about your property, ಇಷ್ಟು ಕೋಟಿಗೆ ಬದುಕದ, ಅಷ್ಟು ಕೋಟಿಗೆ ಬದುಕದ, ಏನು ಮಾಡ್ದ ಅನ್ನೋದು ಇಂಪಾರ್ಟೆಂಟ್ ಅಲ್ಲಿ. ಸೊ ಇದು ಕೊನೆಯದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Nothing is private.
Okay okay thanks. ಇದು ನಮ್ಮ ಆ, ಮೋಹನ್ ಕಟ್ಟಪ್ಪ ಎಸ್ ಡೈನೋಸರ್ ಏನಂತಂದ್ರೆ, ಬಹುಶಃ ಹ್ಮ್, ಎಲ್ಲೋ ಒಂದ್ ಕಡೆ ಒಂದು ಏಜ್ನ ಒಂದು ಹಂತಕ್ಕೆ ದಾಟಿದಾಗ, ನಲ್ವತ್ತು ವರ್ಷ ನಲವತ್ತೈದು ವರ್ಷ ಕಳೆದಂಗೆ ನಮ್ಗೆ ಯಾಕೆ ಬೇಕು ಅನ್ನುವಂಥದ್ದು. ಆದ್ರೆ ಈ ವಯಸ್ಸಲ್ಲೂ ಕೂಡ ಆ ಹುಮ್ಮಸ್ಸನ್ನ ಇಟ್ಕೊಂಡು, ಆ ಮೈಕಟ್ಟನ್ನ ಹಾಗೆ ಮೇಂಟೈನ್ ಮಾಡ್ಕೊಂಡು, ಆ, ಬಹುಶಃ ಅವ್ರು ಹೇಳಿದಾಗೆ ಆ, ಎಲ್ಲೋ ಒಂದ್ ಕಡೆ ರಿಟೈರ್ಡ್ ಆಗಿ ಮನೆಯಲ್ಲಿ ಮಕ್ಕಳನ್ನು ನೋಡ್ಕೊಂಡು ಆ, ಕೊನೆಯ ದಿನಗಳು ಅಂತ ಯೋಚನೆ ಮಾಡೋದಕ್ಕಿಂತ ಮತ್ತೆ ಒಂದ್ ರೀತಿಯಲ್ಲಿ ಹುಮ್ಮಸ್ಸಲ್ಲಿ ಪುಟಿದೇಳಿದ್ರೆ ಅಥವಾ ಅದ್ನ ತಮ್ಮ ಏನಿದೆ ಆ ಟ್ಯಾಲೆಂಟ್ ಅನ್ನ ತೋರಿಸ್ತಾ, ನಾನು ಕರ್ನಾಟಕದಲ್ಲಿ ನಾನು ಕೂಡ ಆ ಲೆವೆಲ್ಗೆ ಬೆಳಿಬೇಕು ಅನ್ನೋ ಹುಮ್ಮಸ್ಸು ಇದೆಯಲ್ಲ, ಅದು ನಿಜವಾಗ್ಲೂ ಗ್ರೇಟ್ ಅದು. ಅವರ ಮುಂದಿನ ಎಲ್ಲ ಯೋಜನೆಗಳ ಯಶಸ್ಸಾಗಲಿ ಅಂತ ಅವರಿಗೆ KODAGU CHANNEL ವತಿಯಿಂದ, ಆ, ಎಲ್ಲ ವೀಕ್ಷಕರ ವತಿಯಿಂದ ಆ, ಸರ್ ತಮಗೆ ಆ, ಶುಭ ಹಾರೈಕೆಗಳು ಸರ್. ಆ, ಇಷ್ಟೊತ್ತು ನಮಗೆ ಒಂದು ಸಮಯ ಕೊಟ್ಟು ನಮ್ಮೊಂದಿಗೆ ಕಳೆದಿದ್ದೀರಿ. ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಯಶಸ್ವಿಯಾಗಲಿ ಅಂತ ಮತ್ತೊಮ್ಮೆ ಶುಭ ಹಾರೈಸ್ತಾ, ಆ, ವೀಕ್ಷಕರೇ, ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೀನಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ವಂದನೆಗಳೊಂದಿಗೆ ಟಿ ಜೆ ಪ್ರವೀಣ್ ಕುಮಾರ್.